ವಕೀಲರ ಬೇಡಿಕೆ ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನ: ಲಕ್ಷ್ಮಣ್ ಸವದಿ. ಮಾಜಿ ಉಪಮುಖ್ಯಮಂತ್ರಿಗಳ ಭರವಸೆಯಿಂದ ಮುಷ್ಕರ ಹಿಂಪಡೆದ ಕಾಗವಾಡ ವಕೀಲರ ಸಂಘ. ಕಾಗವಾಡ ತಾಲೂಕಿನ ವಕೀಲರ ಸಂಘದ ವತಿಯಿಂದ ನ್ಯಾಯಾಲಯ ಕಟ್ಟಡ ನಿರ್ಮಾಣಕ್ಕೆ ಸ್ಥಳದ ಬೇಡಿಕೆಗಾಗಿ ತಾಲೂಕಾ ವಕೀಲರ ಸಂಘದಿಂದ ದಿನಾಂಕ 11ರಿಂದ ಹಮ್ಮಿಕೊಂಡಿದ್ದ ಮುಷ್ಕರಕ್ಕೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಶುಕ್ರವಾರ ದಿನಾಂಕ 15ರಂದು ಭೇಟಿ ನೀಡಿ ಬೇಡಿಕೆ ಈಡೇರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ತಿಳಿಸಿದ್ದು, ಬರುವ ಚಳಿಗಾಲದ ಅಧಿವೇಶನ ಪೂರ್ವದಲ್ಲಿ ನಿಮ್ಮ ಸಮಸ್ಯೆಗೆ ಸ್ಪಂದಿಸುತ್ತೇನೆಂಬ ಭರವಸೆ ನೀಡಿದ್ದಾರೆ. ನಾನು ಸಹಕಾರ ಸಚಿವ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವನಾಗಿ ಸೇವೆ ಸಲ್ಲಿಸಿದ್ದೇನೆ. ನಿಮ್ಮ ಬೇಡಿಕೆ ನನ್ನ ಗಮನದಲ್ಲಿದೆ. ಸ್ಥಳೀಯ ಶಾಸಕ ರಾಜು ಕಾಗೆ ಅವರೊಂದಿಗೆ ರಾಜ್ಯ ಸರ್ಕಾರದ ಮುಖ್ಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಿ ಬರುವ ಚಳಿಗಾಲದ ಅಧಿವೇಶನ ಪೂರ್ವದಲ್ಲಿ ನಿಮಗೆ ಸಿಹಿ ಸುದ್ದಿ ನೀಡುತ್ತೇನೆ. ಒಂದು ವೇಳೆ ವಿಳಂಬವಾದಲ್ಲಿ ಇದೇ ಟೆಂಟಿನಲ್ಲಿ ನಿಮ್ಮೊಂದಿಗೆ ಮುಷ್ಕರಕ್ಕೆ ಕುಳಿತು ನಿಮ್ಮ ಬೇಡಿಕೆ ಈಡೇರುವವರೆಗೆ ನಿಮ್ಮೊಂದಿಗೆ ಇರುತ್ತೇನೆ ಎಂಬ ಭರವಸೆ ನೀಡಿ ಮುಷ್ಕರ ಹಿಂದಕ್ಕೆ ಪಡೆಯಲು ಕೇಳಿಕೊಂಡರು.
ವಿನಂತಿ ಮಾಡ್ತೀನಿ. ಸುತ್ತಿ ಬಳಸಿ ಮಾತಾಡೋದ್ರಲ್ಲಿ ಅದಕ್ಕೆ ಅರ್ಥನೂ ಇರೋದಿಲ್ಲ. ನಿಮ್ಮ ಬೇಡಿಕೆ ನ್ಯಾಯಸಮ್ಮತವಾಗಿರ್ತಕ್ಕಂಥ ಬೇಡಿಕೆ, ಇದರಿಂದ ನಾನು ಪ್ರಾಂಜಲ ಮನಸ್ಸಿನಿಂದ ಒಪ್ಕೋತೀನಿ. ನಿಮ್ಮ ಬೇಡಿಕೆಗೆ ನನ್ನ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಮತ್ತು ಪ್ರಯತ್ನ ಖಂಡಿತವಾಗಿಯೂ ನಾನು ಮಾಡ್ತೇನೆ. ಆದರೆ ನಾನು ಇಡೀ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಇದನ್ನು ಮಾಡೇ ಕೊಡ್ತೀನಿ ಅಂತೇಳಿ ಯಾವತ್ತೂ ನಾನು ಹೇಳಿಲ್ಲ. ಮನವಿ ತಗೊಂಡಿದ್ದೀನಿ, ಪ್ರಯತ್ನ ಮಾಡೀನಿ, ಅನೇಕ ಕಡೆ ಯಶಸ್ವಿನೂ ಆಗಿದೆ. ಸಮಯ ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ. APMC ಇಲಾಖೆ ಮತ್ತು ಸಹಕಾರಿ ಇಲಾಖೆ ಒಬ್ಬರೇ ಹಿರಿಯ ಅಧಿಕಾರಿಗಳು ಇರ್ತಾರೆ. ಮೊದಲು ಈ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ದಲ್ಲಿ ಭಾಳಷ್ಟು ಇಲಾಖೆಗಳಿತ್ತು. APMC, food and civil supply, weight and measurement, ಸಕ್ಕರೆ, ಇವೆಲ್ಲ ಜವಳಿ ಒಂದೇ ಇಲಾಖೆಗೆ ಇರ್ತದೆ. ಈ ರಾಜಕೀಯ ವಿಕೇಂದ್ರ ಸಂದರ್ಭದಲ್ಲಿ ಬೇರೆ ಬೇರೆ ಇಲಾಖೆಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದಿದೆ. ಆದರೆ ಇವತ್ತು APMC ಮತ್ತು ಸಹಕಾರಿ ಇಲಾಖೆ ಒಬ್ಬರೇ ಅಧಿಕಾರಿ ಇರ್ತಾರೆ. APMC ಇಲಾಖೆ ಅಧಿಕಾರಿಗಳಿಂದ ಈಗಾಗಲೇ ಕೋಆಪರೇಟಿವ್ ಸೆಕ್ರೆಟರಿ ಹತ್ರ ಈಗಾಗಲೇ ಹೋಗಿದೆ.
ಅಲ್ಲಿ ಪೂರಕವಾಗಿರ್ತಕ್ಕಂಥ ಪ್ರಸ್ತಾವನೆ ಹೋಗಿದೆ. ನಾನು ಇವತ್ತು ನಾಳೆ 2 ದಿವಸದಲ್ಲಿ ಸಹಕಾರಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಜೊತೆಗೆ ನಾನು ಚರ್ಚೆ ಮಾಡ್ತೀನಿ. ನನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ನನ್ನ ಪ್ರಯತ್ನವನ್ನು ನಾನು ಮುಂದುವರಿಸ್ತೀನಿ. ನನ್ನ ಮೇಲೆ ಭರವಸೆ ಇಡ್ರಿ ಮತ್ತು ರಾಜೀವ್ ಕಾಗೆ ಅವ್ರ ಮೇಲೆ ಭರವಸೆ ಇಡ್ರಿ ಅಂತ ಹೇಳಿ ನನ್ನೊಂದು ವಿನಂತಿ. ಈಗಾಗಲೇ ಸುಮಾರು 5 ದಿನಗಳ ಕಾಲ ಕಾರ್ಯಕಲಾಪ ನಿಂತು ಹೋಗಿದೆ. ಅನೇಕ ವ್ಯಾಜ್ಯಗಳು ಇವತ್ತು ನಿಂತು ಹೋಗಿದ್ದವು. ಈ ಭಾಗದ ಸಾರ್ವಜನಿಕರಿಗೂ ಕೂಡ ಇದರಿಂದ ತೊಂದರೆ ಆಗುತ್ತೆ. ದಯವಿಟ್ಟು ನನ್ನೊಂದು ಮನವಿ ಇದೆ, ಇವತ್ತಿಗೆ ಇದನ್ನು ಮೊಟಕುಗೊಳಿಸ್ರಿ. ನಾನು ಇವತ್ತಿನಿಂದಲೇ ಇದಕ್ಕೆ ಕಾರ್ಯಪರಿವರ್ತನೆ ಆಗ್ತೀನಿ. ಸಾಧ್ಯದ ಮಟ್ಟಿಗೆ ಇದನ್ನು ಆದಷ್ಟು ಬೇಗನೆ ಒಂದು ಪೂರಕವಾಗಿರ್ತಕ್ಕಂಥ ಸುದ್ದಿಯನ್ನು ಕೊಡುವುದರಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ. ಬೆಳಗಾವದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅಧಿವೇಶನ ನಡೆಯುತ್ತೆ. ರಾಜು ಕಾಗೆ ಅವ್ರ ಜೊತೆಗೆ ಕೂಡ್ಕೊಂಡು ಅವರನ್ನು ಜೊತೆಗೂಡಿಸ್ಕೊಂಡು ನಾನು ಸಂಬಂಧಪಟ್ಟಂಥ ಸಚಿವರಿಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಅವರ ಮನಸ್ಸನ್ನು ಒಲಿಸಲಿಕ್ಕೆ ಏನು ಪ್ರಯತ್ನಗಳನ್ನು ಮಾಡಬೇಕು ಆ ಪ್ರಯತ್ನವನ್ನು ನಾನು ಮಾಡ್ತೀನಿ. ಈ ಬೆಳಗಾವಿ ಅಧಿವೇಶನದೊಳಗಾಗಿ ಏನಾದರೂ ಆಗದೇ ಇದ್ದರೆ ಒಂದು 5 ಜನ ಪ್ರಮುಖ ನ್ಯಾಯವಾದಿಗಳು, ಅಧ್ಯಕ್ಷರ ಮೊದಲು ಮಾಡ್ಕೊಂಡು ಪದಾಧಿಕಾರಿಗಳು, ಅಕ್ವಾಟಿ ಅವರು, ಬೇಕಂದ್ರೆ ನಮ್ಮ ಅಥಣಿ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಕರ್ಕೊಳ್ರಿ. ಬೆಳಗಾವಿ ಅಧಿವೇಶನದೊಳಗೆ ಇದಕ್ಕೊಂದು ಅಂತಿಮ ತೀರ್ಮಾನಕ್ಕೆ ಬರುವಂಥ ಕೆಲಸವನ್ನು ನಾವು ಕೂಡಿ ಮಾಡೋಣ. ಅದಕ್ಕೆ ನಂದು ವಿನಂತಿ ಅದ, ಇವತ್ತಿಗೆ ಇದನ್ನು ಮೊಟಕುಗೊಳಿಸ್ರಿ, ನಮ್ಮ ಮೇಲೆ ಒಂದು ಭರವಸೆ ಇಡ್ರಿ. ಇದು ಕೇವಲ ನಿಮ್ಮ ಸ್ವಾರ್ಥದ ಕಾರ್ಯ ಅಲ್ಲ, ಇದು ಇಡೀ ತಾಲೂಕಿನ ನ್ಯಾಯಾಲಯದ ಇರ್ತಕ್ಕಂಥ ಒಂದು ಕಾರ್ಯ ಇದು. ಇದು ಸಾರ್ವಜನಿಕರಿಗೂ ಅಷ್ಟೇ ಅವಶ್ಯಕತೆ ಇದೆ, ನ್ಯಾಯಾಧೀಶರಿಗೂ ಅಷ್ಟೇ ಅವಶ್ಯಕತೆ ಇದೆ ಮತ್ತು ನ್ಯಾಯವಾದಿಗಳಿಗೂ ಕೂಡ ಅಷ್ಟೇ ಅವಶ್ಯಕತೆ ಆಗಿರ್ತಕ್ಕಂಥ ಬೇಡಿಕೆ ಇರೋದ್ರಿಂದ ನಂದು ಅತ್ಯಂತ ಕಳಕಳಿ ವಿನಂತಿ ಏನಂದರೆ ಇವತ್ತಿಗೆ ಇದರ ಮೊಟಕುಗೊಳಿಸಿ ಬೆಳಗಾವಿ ಅಧಿವೇಶನ ತನಕನೂ ಕೂಡ ನಿಮ್ಮೆಲ್ಲರ ಜೊತೆಗೆ ನಾನು ಸಂಪರ್ಕದಲ್ಲಿರ್ತೀನಿ. ಯಾವ ಹಂತಕ್ಕೆ ಬಂದಿದೆ, ಎಲ್ಲಿಗೆ ಬಂದಿದೆ, ಏನು ಆಗ್ತಾ ಇದೆ ಅನ್ನುವಂಥದ್ದು ನಿಮಗೆಲ್ಲರಿಗೂ ಮಾಹಿತಿಯನ್ನು ಕೊಡ್ತೀನಿ. ರಾಜು ಕಾಗೆ ಅವರಿಗೂ ಕೂಡ ಬೆಳಗ್ಗೆ ನಾನು ಮಾತಾಡಿದ್ದೆ. ಯಾಕಂತಂದ್ರೆ ಅವ್ರ ಕ್ಷೇತ್ರದಲ್ಲಿ ಒಂದು ನಡೀತಕ್ಕಂಥ ಚಳುವಳಿಯಲ್ಲಿ ನಾವು ಹೋಗಿ ಭೇಟಿ ಆಗಬೇಕಾದ್ರೆ ಆ ಸ್ಥಳೀಯ ಶಾಸಕರಿಗೂ ಕೂಡ ಗಮನಕ್ಕೆ ತರಬೇಕಾಗ್ತದೆ. ನನ್ನ ಗಮನಕ್ಕೆ ತಂದಿದ್ದೀನಿ. ನಾನು ಪೂರಕವಾಗಿರ್ತಕ್ಕಂಥ ಭರವಸೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಪರವಾಗಿ ಮತ್ತು ನನ್ನ ಪರವಾಗಿನೂ ಕೂಡ ಅವರಿಗೆ ವಿನಂತಿಯನ್ನು ಮಾಡ್ಕೋತೀನಿ. ಇದನ್ನು ಸತ್ಯಾಗ್ರಹವನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಒಟ್ಟಿಗೆ ಕೂಡ್ಕೊಂಡು ಇದಕ್ಕೆ ಪ್ರಯತ್ನವನ್ನು ಮಾಡಿ ಇದಕ್ಕೊಂದು ಕಾರ್ಯವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಅವರಿಗೂ ಕೂಡ ನಾನು ಹೇಳಿದೆ. ನಿಮ್ಗೆ ಗೊತ್ತಿರ್ಬೇಕು, ಹಿಂದೆ ಇದು ಜಾಗ ಹಾಳು ಬಿದ್ದು ಹೋಗಿತ್ತು.
ನಾನು ಸರ್ಕಾರಿ ಮಂತ್ರಿ ಇದ್ದಾಗ ಇದು ಹೆಚ್ಚುವರಿ ಇಲಾಖೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದೆ. ಅವಾಗ ನಾನೇ ಒಬ್ಬ APMC ಮಂತ್ರಿಯಾಗಿ ನನ್ನ ತಾಲೂಕದಲ್ಲಿ ಇರ್ತಕ್ಕಂಥ ಒಬ್ಬ ಸಬ್ ಮಾರುಕಟ್ಟೆಯನ್ನು ನಾನು ಡೆವಲಪ್ಮೆಂಟ್ ಮಾಡಬೇಕು ಅಂಥೇಳಿ ಅವತ್ತು ಹಣ ಕೊಡಿಸಿ ಇಲ್ಲಿ ಅದನ್ನು ಲೇಔಟ್ ಮಾಡಿ, ಮತ್ತು ಅಲ್ಲಿ ಸಾಂಗ್ಲಿಯಲ್ಲಿನೂ ಕೂಡ ಒಂದು ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಸಾಂಗ್ಲಿ ವ್ಯಾಪಾರಸ್ಥರು ಇಲ್ಲಿ ಬರ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಾಗಲೂ ಕೂಡ ಆ ಒಂದು ಏನಾದರೂ ಅವ್ರು ಬರಲಿ ಬೇಕಾದ್ರೆ ಬಿಡಲಿ, ನಮ್ಮ ತಾಲೂಕದಲ್ಲಿ ಒಂದು ಉಪಮಾರುಕಟ್ಟೆ ಇರೋದ್ರಿಂದ ಇದನ್ನು ಡೆವಲಪ್ಮೆಂಟ್ ಮಾಡೋಣ ಅಂತ ಹೇಳಿ ಇದನ್ನು ಡೆವಲಪ್ಮೆಂಟು ಕೂಡ ಮಾಡಿದ್ದಿದೆ. 3 ವರ್ಷದ ಹಿಂದೆ ನಮ್ಮ ನ್ಯಾಯವಾದಿಗಳು ಹೇಳಿದರು, ಇಲ್ಲಿ ಉದ್ಘಾಟನಾ ಸಮಾರಂಭಕ್ಕೆ ತಾವು ಬಂದಿದ್ರಿ ಅಂತ. ಜನಪ್ರತಿನಿಧಿ ಆಗಿರ್ತಕ್ಕಂಥವ್ರು ಕರಿಬೇಕಾಗ್ತದೆ, ಪ್ರೋಟೋಕಾಲ್ ಇರ್ತದೆ, ಆ ಪ್ರೋಟೋಕಾಲ್ ಪ್ರಕಾರ ನಾವು ಬಂದಿರ್ತೀವಿ. ಇವು ಕೋರ್ಟ್ಗಳಾಗೋದು ಸರ್ಕಾರದಿಂದ ಆಗಲ್ಲ, ಇವು ಹೈಕೋರ್ಟಿನಿಂದ ಮತ್ತು ಎಲ್ಲ ಆಗ್ತಾವ ಅನ್ನೋದು ಆ ಅರಿವು ನನಗಿದೆ. ಅದ್ರ ಬಗ್ಗೆ ನಾನೇನು ಹೇಳಿಸ್ಕೋಬೇಕಾದದ್ದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೋತೀನಿ. ನಿಮ್ಮ ವಾದ ಸರಿ ಇರ್ಬೋದು, ಆದರೆ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಅದೊಂದು ಪ್ರೋಟೋಕಾಲ್ ಪ್ರಕಾರ ಬರಬೇಕಾಗತ್ತೆ. ಬಂದಿದ್ದು ನಾವು ಬಂದಿದ್ರೆ ನಿಮಗೆ ಖೇದ ಅನಿಸಿದ್ರೆ ಅದಕ್ಕೆ ನಾವು ನಿಮಗೆ ವ್ಯಥೆಯನ್ನು ಕೂಡ ವ್ಯಕ್ತಪಡಿಸ್ತೀವಿ. ನನ್ನ ಉದ್ದೇಶ ಇದು ಅಂತಮರ ತಾಲೂಕುಗಳು ಮೊದಲು ಒಂದೇ ತಾಲೂಕು ಇತ್ತು, ಈಗ ತಾಲೂಕು ವಿಂಗಡಣೆ ಆಗಿದೆ, ಸಣ್ಣ ತಾಲೂಕು ಇದೆ ಮತ್ತು ಭಾಳಷ್ಟು ತಾಲೂಕುಗಳು ಹೊಸ ತಾಲೂಕುಗಳು ನಿರ್ಮಾಣ ಆಗಿದ್ದಾವೆ. ಅಲ್ಲಿ ತಹಶೀಲ್ದಾರ್ ಆಫೀಸ್ ಆಗಬೇಕು, ಎಲ್ಲ ಇಲಾಖೆಯ ಕಟ್ಟಡಗಳು ಕೂಡ ಆಗಬೇಕಾಗಿರೋದು ಭಾಳಷ್ಟು ನಮ್ಮ ಮುಂದಿದೆ. ಅವು ಕಾಗವಾಡದಲ್ಲಿ ಸ್ವಲ್ಪ ಸರ್ಕಾರಿ ಜಾಗದ ಕೊರತೆ ಭಾಳಷ್ಟಿದೆ. ಸರ್ಕಾರಿ ಜಾಗದ ಕೊರತೆ ಇರೋದ್ರಿಂದ ಸರ್ಕಾರಿ ಜಾಗ ಎಲ್ಲಾರು ಇರ್ತಿದ್ರೆ ಇಷ್ಟರೊಳಗೆ ಏನಾದರೂ ಅದಕ್ಕೆ ಕಾರ್ಯರೂಪಕ್ಕೆ ಬರ್ತಿತ್ತೇನೋ ಅಂತೇಳಿ ನಾನು ಭಾವಿಸ್ಕೋತೀನಿ. ಆದರೆ ಇಲ್ಲಿ ಸರ್ಕಾರದ ಜಾಗದ ಕೊರತೆ ಇರೋದ್ರಿಂದ ಮತ್ತು ಎಲ್ಲಿ ಬೇಕೋ ಅಲ್ಲಿ ಜಾಗ ಇಲ್ಲದೇ ಇರೋದ್ರಿಂದ ಇವತ್ತು ಬಹಳ ಉತ್ತಮ ಸ್ಥಳದಲ್ಲಿ ಇದೊಂದು APMC ಜಾಗ ಇರೋದ್ರಿಂದ ನಾನು APMCಯ ಸಚಿವರಿಗೆ, ಸಹಕಾರಿ ಸಚಿವರಿಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಅವರ ಮನಸ್ಸನ್ನು ಒಲಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಒಟ್ಟು ಒಂದು ಮಾತು ನಿಮಗೆ ಹೇಳ್ತೀನಿ, ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ನನ್ನ ಪ್ರಯತ್ನವಂತ ನಾನು ಮಾಡ್ತೀನಿ. ಅದಕ್ಕೆ ನನ್ನ ವಿನಂತಿ ಏನಂದರೆ, ಇಲ್ಲಿಗೆ ಇದನ್ನು ಮೊಟಕುಗೊಳಿಸಿ ಕಾರ್ಯಕಲಾಪಕ್ಕೆ ಸುಗಮವಾಗಿ ಸಾಗಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಆದಷ್ಟು ಮಟ್ಟಿಗೆ ನಿಮಗೆ ಸಿಹಿ ಸುದ್ದಿ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇಷ್ಟು ಮಾತ್ರ ನಾನು ಭರವಸೆ ಕೊಡ್ತೇನೆ.
ಮಾಡೋಣ ಒಟ್ಟರಲ್ಲಿ ಆದಷ್ಟು.
ನಂತರ ವಕೀಲರ ಸಂಘದ ಅಧ್ಯಕ್ಷ ನ್ಯಾಯವಾದಿ PA Mane ಮಾತನಾಡಿ, ಲಕ್ಷ್ಮಣ ಸವದಿಯವರ ಭರವಸೆಯ ನಂತರ ನಮ್ಮ ಮುಷ್ಕರವನ್ನು ಹಿಂಪಡೆದಿದ್ದೇವೆ ಎಂದು ಘೋಷಿಸಿದರು.
ರಾಜಣ್ಣ ಕಾಗೆ ಮತ್ತು ಅಥಣಿ ಶಾಸಕರಾದ ಲಕ್ಷ್ಮಣಣ್ಣ ಸವದಿಯವರ ಭರವಸೆಯ ಮೇರೆಗೆ ಹಿಂಪಡೆದುಕೊಂಡು ನಾಳೆಯಿಂದ ನ್ಯಾಯಾಲಯದ ಕಾರ್ಯಕಲಾಪದಲ್ಲಿ ಭಾಗಿಯಾಗುತ್ತೇವೆ. ಒಂದು ವೇಳೆ ಸರ್ಕಾರ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದ ಒಳಗಾಗಿ ನ್ಯಾಯಾಲಯ ಸ್ಥಳ ಮಂಜೂರಾತಿ ಆದೇಶ ನೀಡದೇ ಹೋದರೆ ನಮ್ಮ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿ ಈ ಪ್ರತಿಭಟನೆಯಿಂದ ತಾತ್ಕಾಲಿಕವಾಗಿ ಹಿಂದೆ ಸರಿಯುತ್ತಿದ್ದೇವೆ. ಮತ್ತು ನಮ್ಮ ಈ ಧರಣಿ ಸತ್ಯಾಗ್ರಹಕ್ಕೆ ನ್ಯಾಯವಾದಿಗಳ ಸಂಘ ಅಥಣಿ, ರಾಯಬಾಗ್, ಚಿಕ್ಕೋಡಿ ಹಾಗೂ ಇನ್ನಿತರ ಸಂಘಗಳಿಂದ ಬೆಂಬಲ ವ್ಯಕ್ತಪಡಿಸಿದ್ದು ಅವರಿಗೂ ಸಹ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಸ್ಥಳೀಯ ಸಂಘಟನೆಗಳು, ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತ್ ಹಾಗೂ PKPS ಸಂಘ ಅಧ್ಯಕ್ಷರು, ಸದಸ್ಯರುಗಳು ಸಹ ಅಪಾರವಾದ ಬೆಂಬಲವನ್ನು ವ್ಯಕ್ತಪಡಿಸಿದ್ದು ಅವರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮಗೆ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ಅತಿ ಮುಖ್ಯವಾದ ಮಾಧ್ಯಮ ಮಿತ್ರರು ನಮ್ಮ ಧರಣಿ ಸತ್ಯಾಗ್ರಹ ದಿನ ದಿನ ಪ್ರಾರಂಭದಿಂದ ಇಲ್ಲಿಯವರೆಗೆ ಪ್ರಕಟಣೆ ಮಾಡಿದ್ದಕ್ಕೆ ಅವರ ಸಹಯೋಗ ಅತಿ ಮುಖ್ಯವಾಗಿತ್ತು. ಆದ್ದರಿಂದ ಅವರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ರೀತಿಯಾಗಿ ನಮಗೆ ಸ್ಥಳೀಯ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಸಾಹೇಬರು ಹಾಗೂ ಪೊಲೀಸ್ ಇಲಾಖೆ ಹಾಗೂ ಉಪವಿಭಾಗಾಧಿಕಾರಿಗಳು ಬಹಳಷ್ಟು ಸಹಾಯ ಸಹಕಾರ ನೀಡಿದ್ದರಿಂದ ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಒಂದು ನಮ್ಮ ಪೆಂಡಾಲ್ ವ್ಯವಸ್ಥೆಗೆ ಸಹಕರಿಸಿದಂಥ ರಾಜಕೀಯ ಧುರೀಣರು ಹಾಗೂ ವ್ಯಾಪಾರಸ್ಥರು, ಸಾರ್ವಜನಿಕರಿಗೆ ಹಾಗೂ ನಮ್ಮ ನ್ಯಾಯವಾದಿ ಮಿತ್ರರಿಗೆ ಹಾಗೂ ಸಂಘದ ಸದಸ್ಯರಿಗೆ ಎಲ್ಲರಿಗೂ ಈ ಮಾಧ್ಯಮದ ಮೂಲಕ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇದೇ ವೇಳೆ ವಕೀಲರಾದ BR Rao ಮತ್ತು ಹಿರಿಯರಾದ ವೀರಭದ್ರ ಕಟಗೇರಿ ಮಾತನಾಡಿದರು. ಇದಕ್ಕೂ ಮೊದಲು ವಕೀಲರ ಸಂಘದ ಸದಸ್ಯರು ಸಭೆ ನಡೆಸಿ ಲಕ್ಷ್ಮಣ ಸವದಿಯವರ ಭರವಸೆಯಂತೆ ಈಗ ಪ್ರಾರಂಭಿಸಿದ ಮುಷ್ಕರ ಹಿಂದಕ್ಕೆ ಪಡೆದು ಅವರಿಗೆ ಸಾಥ್ ನೀಡೋಣ. ಒಂದು ವೇಳೆ ಮತ್ತೆ ವಿಳಂಬವಾದಲ್ಲಿ ಉಗ್ರವಾದ ಹೋರಾಟಕ್ಕೆ ನಾವೆಲ್ಲರೂ ಸಜ್ಜಾಗೋಣವೆಂಬ ನಿರ್ಣಯ ಕೈಗೊಂಡರು. ಈ ಸಮಯದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ವಕೀಲರ ಸಂಘದ ಅಧ್ಯಕ್ಷ PA Mane, ಉಪಾಧ್ಯಕ್ಷ BA Magdum, ಕಾರ್ಯದರ್ಶಿ MG Vaddar ಸೇರಿದಂತೆ ತಾಲೂಕಾ ವಕೀಲರ ಸಂಘದ ಎಲ್ಲ ಸದಸ್ಯರು, ವಿವಿಧ ಸಂಘಟನೆಗಳ ಸದಸ್ಯರು ಉಪಸ್ಥಿತರಿದ್ದರು.
ಕಳೆದ 5 ದಿನಗಳಿಂದ ತಾಲೂಕಿನ ಎಲ್ಲ ವಕೀಲರು ನ್ಯಾಯಾಲಯದ ಕಾರ್ಯಕಲಾಪಗಳಿಂದ ದೂರ ಉಳಿದು ಮುಷ್ಕರಕ್ಕೆ ಕುಳಿತು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದರು. ಈಗ ಕಾಗವಾಡ ಮತ್ತು ಅಥಣಿ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ ಮೇಲೆ ಮುಷ್ಕರ ಕೊನೆಗೊಂಡಿರುವುದು ತಾಲೂಕಿನ ಜನರಲ್ಲಿ ಸಂತಸ ಮೂಡಿಸಿದೆ. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.